ಒಂದು ಊರಿನಲ್ಲಿ ಒಂದು ಮರವಿತ್ತು. ಆ ಮರಕ್ಕೆ ಒಂದು ಒಳ್ಳೆ ಗುಣವಿತ್ತು. ಆ ಮರದ ಬಳಿ ಯಾರಾದ್ರೂ ಬಂದು ಏನಾದ್ರೂ ಕೇಳಿದ್ರೆ ಆ ಮರ ಕೊಡ್ತಾ ಇತ್ತು. ಮರ ಅದು ಕೊಡುವುದಕ್ಕೆ ಬದಲಾಗಿ ಹೆಚ್ಚಾಗಿ ಯಾರಾದ್ರೂ ಕೇಳಿದ್ರೆ ಅವರಿಗೆ ಕಷ್ಟವನ್ನು ಕೊಡ್ತಾ ಇತ್ತು. ಅದರಿಂದ ಊರಿನವರು ಆ ಮರವನ್ನು ಜಿಪುಣ ಮರ ಅಂತ ಕರಿತಾ ಇದ್ರು. ಅದೇ ಊರಲ್ಲಿರುವ ರಾಮಯ್ಯ ಅವನಿಂದ ಮನೆಯಲ್ಲಿರಲು ಸಾಧ್ಯವಾಗಲಿಲ್ಲ. ತನ್ನ ಹೆಂಡತಿ ಸೀತಮ್ಮನ್ ಜೊತೆ, ಸೀತಾ, ನಾನು ಮರದತ್ರ ಹೋಗಿ ಬರ್ತೀನಿ. ಏನೋ ನಿಮ್ದು ಈ ನಡುವೆ ತುಂಬಾನೇ ಗೋಳಾಯ್ತು. ಮನೆಯಲ್ಲಿ ನಾನೊಬ್ಳಿದ್ದೀನಿ, ನನ್ನ ಮಾತಾಡ್ಸೋಣ ಅಂತ ನನ್ ಬಗ್ಗೆ ಏನಾದ್ರೂ ಸ್ವಲ್ಪ ಆಲೋಚನೆ ಇದೆಯಾ? ಯಾವಾಗ ನೋಡಿದ್ರು ಮರದತ್ರ ಹೋಗ್ತೀನಿ ಮರದತ್ರ ಹೋಗ್ತೀನಿ ಅಂತ ಹೋಗ್ತಾನೆ ಇರ್ತೀರಾ. ನಾನು ನಿನ್ನ ಹೇಗೆ ಮರಿತೀನಿ ಸೀತಾ, ನಿನಗೋಸ್ಕರನೇ ನಾನು ಮರದತ್ರ ಹೋಗಿ ಬರ್ತೀನಿ ಅಂತ ಹೇಳೋದು. ಬಾಯಿಗೆ ಏನ್ ಬರುತ್ತೆ ಅದನ್ನ ಮಾತಾಡೋದಾ? ನನ್ ಕಷ್ಟನ ನೀವು ಅರ್ಥ ಮಾಡ್ಕೊಳ್ಳಿ. ನಾನೊಬ್ಳೆ ಮನೆಯಲ್ಲಿ ಎಷ್ಟೊತ್ತು ಅಂತ ಇರೋದು? ಸಾಲದವ್ರು ಬಂದು ನನ್ ತಲೆ ತಿಂತಾರೆ. ನನಗೆ ಈ ಮನೆಯಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ನೀನು ಕೂಡ ನನ್ ಜೊತೆ ಆ ಮರದತ್ರ ಬಾ ಸೀತಾ. ನಾನು ಕೂಡ ನಿಮ್ ಜೊತೆನೆ ಬಂದ್ರೆ ಸಾಲದವ್ರು ಬಂದು ಬೀಗ ಹಾಕೊಂಡೋಗ್ತಾರೆ. ಹಾಗಾದ್ರೆ ನಾನ್ ಹೋಗಿ ಬರ್ತೀನಿ. ರಾಮಯ್ಯ ಅಲ್ಲಿಂದ ಹೊರಟು ಹೋದ. ರಾಮಯ್ಯ ತುಂಬಾನೇ ಬಡವ. ಆ ಮರದತ್ರನೇ ಕೂತಿದ್ದ. ಬೆಳೆ ಬೆಳೆಯದ ಕಾರಣ ರಾಮಯ್ಯ ತುಂಬಾ ನಷ್ಟ ಅನುಭವಿಸಿದ. ಸಾಲದವರ ತಲೆನೋವಿನಿಂದ ಆ ಮರದ ಬಳಿ ಅವನು ಬೇಡಿಕೊಂಡ. ಓ ಮರ ತಾಯಿ, ನನಗೆ ಎರಡು ಎತ್ತುಗಳನ್ನ ಕೊಡು. ನಾನು ಎತ್ತುಗಳಿಂದ ನನ್ನ ಹೊಲವನ್ನು ಅಗೆದು ವ್ಯವಸಾಯ ಮಾಡ್ಕೋತೀನಿ. ಹಾಗೆ ಅಂತ ಹೇಳಿದ ತಕ್ಷಣ ಮರದಿಂದ ಎರಡು ಎಲೆಗಳು ಕೆಳಗೆ ಬಿತ್ತು. ಅವನು ಕೂಡ ಗೊಂದಲದಿಂದ ಎಲೆಯನ್ನು ನೋಡಿದ. ತಕ್ಷಣ ಆ ಎರಡು ಎಲೆಗಳು ಕೆಳಗೆ ಬಿದ್ದು ಎತ್ತುಗಳಾಗಿ ಬದಲಾಯಿತು. ರಾಮಯ್ಯ ಸಂತೋಷದಿಂದ ಮರಗಳನ್ನು ನೋಡಿ ಕೈ ಮುಗಿದು, ಅಮ್ಮ ತಾಯಿ, ನಾನು ಆವಾಗವಾಗ ನೀರನ್ನು ತೆಗೆದುಕೊಂಡು ಬಂದು ನಿಮ್ಮ ಗಿಡಕ್ಕೆ ಉಯ್ದಾಗ ಇಷ್ಟೊಂದು ನೀರು ಬೇಡ, ಸ್ವಲ್ಪ ಸಾಕು ಅಂತ ಹೇಳುವಾಗ ನಿಮ್ಮ ಜಿಪುಣತನ ಅಂತ ಯೋಚನೆ ಮಾಡಿದೆ. ಇವಾಗ ಇಷ್ಟು ದೊಡ್ಡ ಸಹಾಯ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬಾ ಸಂತೋಷ ತಾಯಿ. ಇವಾಗ ಎತ್ತುಗಳಿಂದ ಹೊಲವನ್ನು ಅಗೆದು ನಾನು ನನ್ನ ಭೂಮಿಯಲ್ಲಿ ವ್ಯವಸಾಯ ಮಾಡ್ತೀನಿ. ಹೀಗೆ ಎತ್ತುಗಳನ್ನು ಕರೆದುಕೊಂಡು ಮನೆಗೆ ಹೋದ. ನಿಜವಾಗ್ಲೂ ಎತ್ತುಗಳಿಂದ ಭೂಮಿಯನ್ನು ಅಗೆದು ವ್ಯವಸಾಯವನ್ನು ಮಾಡಿ ಅವನ ಸಾಲವನ್ನೆಲ್ಲ ತೀರಿಸಿದ. ಈ ವಿಷಯ ಊರಿನ ಜನರಿಗೂ ತಿಳಿಯಿತು. ಆ ಊರಿನ ಜನರಿಗೆ ಅದುವರೆಗೂ ಆ ಮರದ ಶಕ್ತಿ ಏನು ಅಂತ ಗೊತ್ತಿರ್ಲಿಲ್ಲ. ಹೀಗೆ ಊರಿನವರಿಗೂ ಕೂಡ ಆ ಮರದ ಮೇಲೆ ಅತಿಯಾಸೆ ಬಂತು. ಸುಗುಣಮ್ಮ ಎಂಬ ಮುದುಕಿ ರಾಮಯ್ಯನ ಮನೆಗೆ ಬಂದ್ಲು. ಏನು ಸುಗುಣವ್ವ, ಕಾಲ್ ನೋವು ಅಂತ ಮನೆಯಲ್ಲೇ ಇದ್ರಿ, ಇವಾಗ ನನ್ ಮನೇನ ಹುಡ್ಕೊಂಡು ನನ್ನ ಹತ್ರ ಬಂದಿದ್ದೀರಾ? ಏನ್ ವಿಷಯ? ಇಲ್ ನೋಡಪ್ಪ, ಊರಿನ ಜನ ಹೇಳೋದು ನಿಜಾನಾ? ಊರಿನ ಹೊರಗೆ ಇರುವ ಜಿಪುಣ ಮರದ ಬಗ್ಗೆನಾ ಅಜ್ಜಿ ಕೇಳ್ತಾ ಇದ್ದೀರಾ? ಹೌದಪ್ಪ, ಊರಿನ ಜನರೆಲ್ಲ ಹೇಳುವುದು ಸರಿಯಾ ತಪ್ಪ ಅಂತ ನನಗ್ ಗೊತ್ತಿಲ್ಲ. ಆದ್ರೆ ಆ ಮರ ನನಗ್ ಮಾತ್ರ ಒಳ್ಳೇದನ್ನೇ ಮಾಡಿದೆ. ನನಗೆ ಎರಡು ಎತ್ತುಗಳನ್ನ ಕೊಡ್ತು, ನಿನಗೆ ಒಳ್ಳೇದೇ ಮಾಡಿದೆ. ನಿನ್ನ ಹಾಗೆ ನಾನು ಕೂಡ ಆ ಜಿಪುಣ ಮರದ ಬಳಿ ಹೋಗಿ ನನ್ನ ಕೋರಿಕೆ ಏನು ಅಂತ ಒಮ್ಮೆ ಹೇಳಿ ನೋಡ್ತೀನಿ. ಆ ಸರಿ ಸುಗುಣಮ್ಮ, ಅದು ಮಣ್ಣಿನ ರಸ್ತೆ ಅಲ್ವಾ, ನೋಡ್ಕೊಂಡ್ ಭದ್ರವಾಗಿ ಹೋಗಿ. ಸುಗುಣ ಅಜ್ಜಿ ನಿಧಾನವಾಗಿ ಆ ಮರದ ಬಳಿ ಬಂದ್ರು. ಆ ಮರವನ್ನು ನೋಡಿ ತನ್ನ ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಹೇಳಿ, ಅಮ್ಮ ತಾಯಿ, ನಾನ್ ಯಾಕೆ ಬಂದಿದ್ದೀನಿ, ಏನು ನನ್ ಕಷ್ಟ ಏನು ಅಂತ ನಿಮಗ್ ಗೊತ್ತಿದೆ. ಅಮ್ಮ ಅಂತ ಹೇಳಿದ ತಕ್ಷಣ ಯಾರೂ ಕೂಡ ಊಟ ಕೊಡೋದಿಲ್ಲ. ಅದನ್ನು ಮನ್ಸಲ್ಲಿಟ್ಕೊಂಡು ನೀವೇ ನನ್ಗೆ ಇವತ್ತು ಸಹಾಯ ಮಾಡ್ಬೇಕು. ಆಗ ಆ ಮರದಿಂದ ಒಂದು ಎಲೆ ಕೆಳಗೆ ಬಿತ್ತು. ಆ ಮರಕ್ಕೆ ಕಣ್ಣು ಪ್ರತ್ಯಕ್ಷವಾಯಿತು. ನಮ್ಮ ಗೊಂದಲದಿಂದ ಎಲೆಯನ್ನು ನೋಡಿದ್ರು. ಇವಾಗ ಹೇಳು ಸುಗುಣಮ್ಮ, ನಿಮ್ಮ ಚಿಂತೆ ಏನು? ನೀನು ಅನ್ನ ಕೊಡುವ ತಾಯಿಯ ದೇವತೆ ಅಂತ ನಂಗೆ ಗೊತ್ತಿಲ್ಲಮ್ಮ. ನನ್ ಕಷ್ಟನ ಹೇಳ್ಕೊತೀನಿ. ಹೇಳಿ ಸುಗುಣಮ್ಮ, ನಿಮ್ಮ ಕಷ್ಟ ಎಲ್ಲವನ್ನೂ ಕೇಳ್ಕೊತೀನಿ. ನನಗೆ ಮೂರು ಗಂಡು ಮಕ್ಕಳು. ಅವರು ಅವ್ರವ್ರ ಕೆಲ್ಸ ನೋಡ್ಕೊಂಡು ಅವ್ರವ್ರು ಅವ್ರವ್ರ ಜೀವನಕ್ಕೋಸ್ಕರ ನನ್ನ ಇಲ್ಲೇ ಬಿಟ್ಬಿಟ್ಟು ಹೊರಟು ಹೋದ್ರು. ನನಗೆ ಬರುವ ಪೆನ್ಷನ್ ಹಣದಲ್ಲೇ ನನ್ನ ಜೀವನನ ನೋಡ್ಕೋತಾ ಇದ್ದೀನಿ. ನನ್ನ ಕಾಲ್ ನೋವಿಗೂ ಮದ್ದನ್ನು ತೆಗೆದುಕೊಳ್ಳಲು ನನಗೆ ತುಂಬ ಕಷ್ಟ ಆಗುತ್ತೆ. ಸುಗುಣಮ್ಮ, ಇವಾಗ ನಿಮಗೆ ಏನು ಬೇಕಾಗಿದೆ ಅಂತ ಕೇಳಿ ಕೇಳಿ. ಮೊಣಕಾಲ್ ನೋವನ್ನು ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ಸರಿ ಇದ್ರೆ ಮಾತ್ರನೇ ನನ್ನ ಕೈಯಲ್ಲಾದ ಕೆಲಸ ಮಾಡ್ಕೊಂಡು ನನ್ನ ಜೀವನನ ನಾನು ನೋಡ್ಕೋತೀನಿ. ನನ್ನ ಮಕ್ಕಳನ್ನು ಕೂಡ ಕಾಯದೆ ನನ್ನ ಜೀವನ ನಾನೇ ನೋಡ್ಕೋತೀನಿ. ಖಂಡಿತ ಸುಗುಣಮ್ಮ, ನಿಮ್ಮ ಕಷ್ಟ ಏನು ಅಂತ ಅರ್ಥವಾಗಿದೆ. ಇನ್ಮುಂದೆ ನಿಮ್ಮ ನೋವೆಲ್ಲ ಮಾಯವಾಗುತ್ತೆ. ನನ್ನ ಕೈಯಲ್ಲಾದ ಸಹಾಯವನ್ನು ಮಾಡ್ತೀನಿ. ತುಂಬಾ ಸಂತೋಷ ಕಣಮ್ಮ. ಸುಗುಣಮ್ಮ ನೋಡ್ತಾ ಇದ್ದಂಗೆನೆ ಒಂದು ಬೆಳಕು ಅವರ ಮೈ ಮೇಲೆ ಬಿತ್ತು. ಆ ಬೆಳಕು ಅವರ ಮೈ ಮೇಲೆ ಬಿದ್ದ ತಕ್ಷಣ ಅವರ ಮೇಲಿರುವ ನೋವೆಲ್ಲ ಮಾಯವಾಗಿ ಮತ್ತೆ ಆ ಬೆಳಕು ಅವರನ್ನು ಬಿಟ್ಟು ದೂರ ಹೋಯಿತು. ಸುಗುಣಮ್ಮನಿಂದ ಆ ನೋವೆಲ್ಲ ಮಾಯವಾದ ನಂತರ ಸುಗುಣಮ್ಮ ಸಂತೋಷದಿಂದ ಇದ್ರು. ಅದೇ ಊರಲ್ಲಿ ವೆಂಕಟ್ರಾವ್ ಎನ್ನುವ ವ್ಯಕ್ತಿ ಇದ್ದ. ಅವನು ತುಂಬಾ ದುರಾಸೆ ಹಿಡಿದವನು. ಅವನ ಕೈಯಲ್ಲಿ ಎಷ್ಟೇ ಹಣ ಇದ್ರೂ ಕೂಡ ಇನ್ನಷ್ಟು ಹಣವನ್ನು ಪಡಿಬೇಕು ಅಂತ ಆಲೋಚನೆ ಮಾಡ್ತಿದ್ದ. ಮರವನ್ನು ನೋಡಿ, ನನಗೆ ನಿನ್ ಮೇಲೆ ನಂಬಿಕೆನೇ ಬರ್ತಾ ಇಲ್ಲ. ಕೆಲವರು ಜಿಪುಣಿ ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವರು ಎಷ್ಟು ಕೇಳಿದ್ರೂ ಹಣವನ್ನು ಕೊಟ್ಟು ಸಹಾಯ ಮಾಡ್ತಾರೆ ಅಂತ ಹೇಳ್ತಾರೆ. ಎಲ್ಲಿ ನನಗೊಂದು ಚಿನ್ನದ ನಾಣ್ಯ ಕೊಡು ನೋಡೋಣ. ಮಾತು ಮರಕ್ಕೆ ಕೇಳಿದ ತಕ್ಷಣ ಒಂದು ಚಿನ್ನದ ನಾಣ್ಯವನ್ನು ಸೃಷ್ಟಿ ಮಾಡಿತ್ತು. ವೆಂಕಟ್ರಾವ್ ಚಿನ್ನದ ನಾಣ್ಯವನ್ನು ನೋಡಿ ಮತ್ತೆ ಪುನಃ ಇನ್ನೊಂದು ನಾಣ್ಯ ಬೇಕು ಅಂತ ಕೇಳಿದ. ತಕ್ಷಣ ಇನ್ನೊಂದು ನಾಣ್ಯವನ್ನು ಸೃಷ್ಟಿ ಮಾಡಿತು ಮರ. ಆ ನಾಣ್ಯ ಪಳಪಳ ಅಂತ ಹೊಳಿತಾ ಇತ್ತು. ವೆಂಕಯ್ಯನಿಗೆ ಅತಿಯಾಸೆ ಅಧಿಕವಾಯಿತು. ಇನ್ನೊಂದು ಇನ್ನೊಂದು ಹಾಗೆ ಅವನು ನಿಲ್ಲಿಸದೆ ಕೇಳ್ತಾ ಇದ್ದಾಗ ಆ ಮರ ಮೊದಲು ಕೊಡ್ತು. ಆದರೆ ಅವನ ದುರಾಸೆಯಿಂದ ಆ ಮರ ಕೊಡುವುದನ್ನೇ ನಿಲ್ಲಿಸಿತು. ಆ ಮರಕ್ಕೆ ಕೋಪ ಅಧಿಕವಾಯಿತು. ತಕ್ಷಣ ಕಣ್ಣನ್ನು ತೆರೆದು, ನಿನ್ನಲ್ಲಿ ಅತ್ಯಾಸೆ ಅಧಿಕವಾಗಿದೆ, ನೀನು ದುರಾಸೆ ಹಿಡಿದವನು. ನಿನ್ನ ಕಷ್ಟಕ್ಕೆ ನಾನು ನಿನಗೆ ನಾಣ್ಯ ಕೊಟ್ಟೆ, ಆದರೆ ನೀನು ಆದರೆ ನೀನು ಅತಿಯಾಗಿ ಆಸೆಪಟ್ಟು ಇರುವುದನ್ನು ಕೂಡ ಕಳೆದುಕೊಳ್ಳುತ್ತೀಯಾ. ಹಾಗೆ ಅಂತ ಹೇಳಿದಾಗ ವೆಂಕಟ್ರಾವ್ ಕೈಯಲ್ಲಿದ್ದ ಚಿನ್ನ ಕೂಡ ಕಲ್ಲಾಗಿ ಬದಲಾಯಿತು. ಅವನು ಅದನ್ನು ನೋಡಿ ದುಃಖಪಟ್ಟ.
ಅವನ ಬಟ್ಟೆ ಕೂಡ ಅರಕುಲು ಬರಕುಲಾಯಿ ಅವನು ಕೂಡ ವಯಸ್ಸಾದ ಮುದುಕನಾಗಿ ಪರಿವರ್ತನೆಯಾದ. ಅದೇ ಊರಲ್ಲಿ ಶೇಷಾದ್ರಿ ಎನ್ನುವ ಹಾಸ್ಯಪ್ರಿಯನಿದ್ದ. ಅವನು ಆ ಮರದತ್ರ ಬಂದು, ಅಮ್ಮ, ನನಗೆ ಒಂದು ಪಾತ್ರೆ ತುಂಬ ಪುಳಿಯೋಗರೆ ಬೇಕು. ಖಂಡಿತವಾಗಿ ಕೊಡ್ತೀನಿ. ಖಾರ ಇಲ್ಲದೆ ಸ್ವಲ್ಪ ಕೊಟ್ರೆ ತಿಂದ್ಬಿಟ್ಟೋಗ್ತೀನಿ. ಖಂಡಿತವಾಗಿ ಕೊಡ್ತೀನಪ್ಪ. ಹಾಗೆ ಹೇಳಿ ಶೇಷಯ್ಯ ಕೇಳಿದ ಹಾಗೆ ಒಂದು ಪಾತ್ರೆ ತುಂಬ ಪುಳಿಯೋಗರೆಯನ್ನು ಕೊಟ್ರು. ಅವನು ಕೂಡ ಪುಳಿಯೋಗರೆಯನ್ನು ತಿಂದ. ಹೇಗೆ ಇದೆ ಶೇಷಾದ್ರಿ? ಅಮ್ಮ, ಇದು ಖಾರ ಕಡಿಮೆಯಾಯಿತು, ಸ್ವಲ್ಪ ಖಾರ ಜಾಸ್ತಿ ಇದ್ರೆ ಚೆನ್ನಾಗಿರ್ತಿತ್ತು. ಸರಿ ಶೇಷಯ್ಯ, ನಿನಗೋಸ್ಕರ ಸ್ವಲ್ಪ ಖಾರ ಇರುವ ಪುಳಿಯೋಗರೆಯನ್ನು ಕೊಡ್ತೀನಿ, ಅದನ್ನು ತಿನ್ನು. ಹಾಗೆ ಅಂತ ಹೇಳಿ ಒಂದು ಪಾತ್ರೆ ತುಂಬ ಇನ್ನಷ್ಟು ಪುಳಿಯೋಗರೆಯನ್ನು ಕೂಡ ಕೊಟ್ಟಿತು. ಆ ಪಾತ್ರೆಯನ್ನು ನೋಡಿ ಶೇಷಯ್ಯ ಇನ್ನಷ್ಟು ಸಂತೋಷಪಟ್ಟ. ಖಾರ ಜಾಸ್ತಿ ಇರುವ ಕಾರಣ ಅವನ ನಾಲಿಗೆ ಕೂಡ ಸುಟ್ಟೋಯ್ತು. ತಾಯಿ, ನೀರು ಕೊಡು ತಾಯಿ, ಖಾರ ಆಗ್ತಾ ಇದೆ. ಯಾವ ನೀರು ಬೇಕು ಶೇಷಯ್ಯ? ನಿನಗೆ ಕುಡಿಲಿಕ್ಕೆ ನೀರು ಬೇಕಾ, ಕೈ ತೊಳೆಯಲು ನೀರು ಬೇಕಾ? ಯಾವ ನೀರು ಬೇಕು ಅಂತ ಏಳು ಶೇಷಯ್ಯ. ತಾಯಿ, ತಾಯಿ, ಖಾರನ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ ತಾಯಿ, ನನಗೆ ತಣ್ಣೀರು ಕೊಡಿ, ನನ್ನಿಂದ ಖಾರನ ತಡ್ಕೊಳಕ್ಕಾಗ್ತಿಲ್ಲ ತಾಯಿ, ಖಾರ ಜಾಸ್ತಿ ಆಗ್ತಿದೆ, ನನ್ನನ್ನು ಕಾಪಾಡಿ. ಇಲ್ಲಿ ನೋಡು ಶೇಷಯ್ಯ, ನಿನ್ನ ಕಾಪಾಡಲೆಂದೇ ನಾನು ಕೂಡ ಕೇಳ್ತಾ ಇದ್ದೀನಿ. ನಿನಗೆ ಕುಡಿಲಿಕ್ಕೆ ನದಿ ನೀರು ಬೇಕಾ ಅಥವಾ ನಳ್ಳಿಯ ನೀರು ಬೇಕಾ? ಏಳು ಶೇಷಯ್ಯ, ಖಾರ ಬೇರೆ ಅಧಿಕ ಆಗ್ತಿದೆ, ಯಾವ ನೀರು ಬೇಕು? ಖಂಡಿತವಾಗಿ ತಂದು ಕೊಡ್ತೀನಿ. ಅಮ್ಮ ತಾಯಿ, ನನ್ನನ್ನು ಕ್ಷಮಿಸಿ, ನಾನು ಮಾಡಿದ ತಪ್ಪಿನಿಂದ ನೀವೇ ನನ್ನ ಜೊತೆ ಹೀಗೆ ಆಡ್ತಾ ಇದ್ದೀರಾ ಅಂತ ನನಗೆ ಎಲ್ಲ ವಿಷಯವೂ ಗೊತ್ತಾಯಿತು. ಮರ ತಾಯಿ ಶೇಷಯ್ಯನನ್ನು ಕಾಪಾಡಿತು. ಕುಡಿಯಲು ಅವನಿಗೆ ಒಳ್ಳೆ ನೀರನ್ನು ಕೂಡ ಕೊಟ್ಟಿತು. ಆಗ ಅವನಿಗೆ ಖಾರ ಹೋಗಿ ಅವನು ಮಾಡಿದ ತಪ್ಪು ಏನು ಅಂತ ಅರ್ಥವಾಯಿತು.
ಜಿಪುಣನಾದ ಸುಧಾಕರ್ಗೋಸ್ಕರ ಊರಿನವರು ಎಲ್ರು ಕೂಡ ಪಂಚಾಯಿತಿ ಹತ್ರ ಕಾಯ್ತಾ ಇದ್ರು. ಆವಾಗ ಊರಿನ ಧರ್ಮಕರ್ತ ಧರ್ಮಯ್ಯ ಅಲ್ಲಿಗ್ ಬಂದ್ರು. ಏನಿದು, ಎಲ್ರು ಕೆಲ್ಸಕ್ಕೋಗ್ದೆ ಪಂಚಾಯಿತಿ ಹತ್ರ ಏನ್ ಮಾಡ್ತಾ ಇದ್ದೀರಾ? ಅದಲ್ಲಯ್ಯ, ನಮ್ಮ ಸುಧಾಕರ್ ಹೇಳಿದ ವಿಷಯ ನಿಮ್ಗೆ ಗೊತ್ತು ತಾನೇ? ಸಿದ್ದಯ್ಯ, ಆ ಸುಧಾಕರ್ ಯಾರು? ಜಿಪುಣತನದಲ್ಲಿ ಅವನನ್ನ ಮಿಂಚೋಕೆ ಇಲ್ಲಿ ಯಾರೂ ಇಲ್ಲ ಅಂತ ನಿಮ್ಗೆ ಗೊತ್ತು ತಾನೆ? ಅದಕ್ಕೆ ಊರಿನವರು ಎಲ್ರು ಹೌದು ಗೊತ್ತು ಅಂತ ಹೇಳಿದ್ರು. ಹಾಗಿರುವಾಗ ಅರ್ಧ ಗಂಟೆಯಿಂದ ಪಂಚಾಯಿತಿ ಹತ್ರ ಅವನಿಗೋಸ್ಕರ ಕಾಯ್ತಾ ಇದ್ದೀರಾ ಅಂದ್ರೆ ಖಂಡಿತ ನಿಮ್ಮೆಲ್ರಿಗೂ ಹುಚ್ಚಿಡ್ದಿದ್ಯಾ ಏನೋ? ಹಾಗಲ್ಲಯ್ಯ, ಆ ಜಿಪುಣ ಸುಧಾಕರ್ ಬಂದು ಖಂಡಿತ ಎಲ್ರೂ ಪಂಚಾಯಿತಿಗೆ ಬರ್ಲೇಬೇಕು, ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ವಿಷಯನ ಹೇಳ್ತೀನಿ ಅಂತ ಹೇಳ್ದ. ಆ ವಿಷಯ ತಿಳ್ಕೊಳ್ಳೋದಕ್ಕೋಸ್ಕರನೇ ನಾವೆಲ್ರೂ ಬಂದಿದ್ದೀವಿ. ಸರಿ ಹೋಯ್ತು, ಆ ಜಿಪುಣ ಹೇಳಿದಕ್ಕೋಸ್ಕರ ಎಲ್ರೂ ಪಂಚಾಯಿತಿಗೆ ಬಂದಿದ್ದೀರಾ? ಹೆಂಗಸ್ರು ಯಾರೂ ಮನೆ ಕೆಲ್ಸ ಮಾಡ್ಲಿಲ್ಲ, ಗಂಡಸ್ರು ಯಾರು ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ಲಿಲ್ಲ. ಹಾಗೆ ಆ ಸುಧಾಕರ್ ಏನ್ ಹೇಳ್ತಾನೆ ಅಂತೆ, ಆ ವಿಷಯಕ್ಕೋಸ್ಕರ ನೀವೆಲ್ರೂ ಕೆಲ್ಸನ ಬಿಟ್ಬಿಟ್ಟು ಪಂಚಾಯಿತಿಗೆ ಬಂದಿದ್ದೀರಾ? ಅದು ಗೊತ್ತಿಲ್ದೇನೆ ಅಯ್ಯ, ಅವ್ನ್ ಏನ್ ಹೇಳ್ತಾನ ಅಂತ ನೋಡೋದಕ್ಕೋಸ್ಕರ ಬಂದಿದ್ದೀವಿ. ಸರಿ, ಹಾಗಾದ್ರೆ ನಾನಿವಾಗ ಪಟ್ನಕ್ ಹೋಗ್ಬೇಕು. ಹೌದಾ ದಣಿ, ಪಟ್ನಕ್ಕೋಗಿ ಮನೆಗ್ ಬಂದ್ಮೇಲೆ ಹೇಳಿ ಕಳ್ಸಿ, ನಾನು ಮನೆಗ್ ಬಂದು ಆ ಸುಧಾಕರ್ ಏನ್ ಹೇಳ್ದ ಅನ್ನೋದನ್ನ ಹೇಳ್ತೀನಿ.
ಸರಿ ಸರಿ ಸಿದ್ದಯ್ಯ ಹಾಗಂತ ಹೇಳಿ ಧರ್ಮಕರ್ತ ಧರ್ಮಯ್ಯ ಹೋದ್ರು. ಊರಿನವರು ಎಲ್ರೂ ಸುಧಾಕರ್ ಏನ್ ಹೇಳ್ತಾನೋ ಏನೋ ಅಂತ ಪಂಚಾಯಿತಿಯಲ್ಲೇ ಕಾಯ್ತಾ ಇದ್ರು. ಹೀಗಿರುವಾಗ ಪಟ್ನಕ್ಕೆ ಹೊರಟ ಧರ್ಮಕರ್ತ ಧರ್ಮಯ್ಯ ಹಾಗೆ ಆ ಸುಧಾಕರ್ ಏನ್ ಹೇಳ್ತಾನೋ ಏನೋ ಅಂತ ಕೇಳುವ ಆಸಕ್ತಿಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಅಲ್ಲೇ ಬಚ್ಚಿಟ್ಕೊಂಡು ಪಂಚಾಯಿತಿನ ನೋಡ್ತಿದ್ದ. ಸ್ವಲ್ಪ ಸಮಯದಲ್ಲಿ ಜಿಪುಣ ಸುಧಾಕರ್ ಪಂಚಾಯಿತಿಗೆ ಬಂದ. ಸುಧಾಕರ್ ಏನ್ ಹೇಳ್ತಾನೋ ಏನೋ ಅಂತ ಬಾಳೆಹಣ್ಣನ್ನು ನೋಡಿದ ಕೋತಿಗಳ ತರ ಊರಿನವರು ಎಲ್ರೂ ನೋಡ್ತಾ ಇದ್ರು. ನನಗೆ ಗೊತ್ತು, ನಾನು ಏನ್ ಶುಭವಾರ್ತೆ ಹೇಳ್ತೀನಿ ಅಂತ ಕೇಳೋದಕ್ಕೋಸ್ಕರ ಎಲ್ರೂ ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ. ಆ ಶುಭವಾರ್ತೆನ ಇವಾಗ ಹೇಳ್ತಾ ಇದ್ದೀನಿ, ಎಲ್ರೂ ಗಮನ ಇಟ್ಟು ಕೇಳಿ. ಆವಾಗ ಊರಿನವರು ಗಮನ ಇಟ್ಟು ಕೇಳ್ತಾ ಇದ್ರು. ಇವತ್ತಿಂದ ಮೂರನೇ ದಿನ ನಾನು ಊರಿನವ್ರಿಗೆ ಎಲ್ರಿಗೂ ಹಬ್ಬದೂಟ ಹಾಕ್ತೀನಿ. ಅದನ್ನು ಕೇಳಿ ಊರಿನವರು ಎಲ್ರೂ ಕೂಡ ಆಶ್ಚರ್ಯಪಟ್ರು. ಧರ್ಮಕರ್ತ ಧರ್ಮಯ್ಯ ಕೂಡ ಅದನ್ನು ಕೇಳಿ ಆಶ್ಚರ್ಯಪಟ್ರು. ಇಷ್ಟು ದಿನ ನನ್ನನ್ನ ಜಿಪುಣ ಸುಧಾಕರ್ ಅಂತ ಹೇಳ್ತಾ ಇದ್ದೀರಿ ಅಲ್ವಾ? ನಾನು ಜಿಪುಣ ಅಲ್ಲ ಅಂತ ನಿಮ್ಮೆಲ್ರಿಗೂ ನಿರೂಪಣೆ ಮಾಡುವ ಸಮಯ. ಅದಕ್ಕೆ ನಿಮ್ಮೆಲ್ರಿಗೂ ನಾನು ಹೇಳ್ತಾ ಇದ್ದೀನಿ, ಮೂರನೇ ದಿನ ನಾನು ಕೂಡ ಹಬ್ಬದೂಟಕ್ಕೆ ಎಲ್ರೂ ಮನೆಗ್ ಬರ್ಬೇಕು. ಕಷ್ಟ ಅಂತ ಯಾರಾದ್ರೂ ನಿನ್ನ ಹತ್ರ ಬಂದ್ರೆ ಒಂದ್ ರೂಪಾಯಿ ಕೂಡ ಅವ್ರಿಗೆ ಕೊಟ್ಟು ಸಹಾಯ ಮಾಡಲ್ಲ ನೀನು. ಅಂತವನು ಇವತ್ತು ಹಬ್ಬದೂಟ ಹಾಕ್ತೀಯಾ ಅಂತ ಹೇಳಿದ್ರೆ ನಂಬಕ್ಕಾಗ್ತಾ ಇಲ್ಲ. ನಂಬಿ, ನಾನು ಹೇಳಿದ್ದು ನಿಜಾನೇ. ನಿಮ್ಮೆಲ್ರಿಗೂ ಹಬ್ಬದೂಟನ ಖಂಡಿತ ಹಾಕ್ತೀನಿ. ಆವಾಗ್ಲೇ ನಾನು ಜಿಪುಣ ಇಲ್ಲ ಅಂತ ನೀವೆಲ್ರೂ ತಿಳ್ಕೊಳ್ತೀರಾ ಅಲ್ವಾ? ಹಾಗಂತ ಹೇಳಿ ಸುಧಾಕರ್ ಅಲ್ಲಿಂದ ಹೊರಟ. ಊರಿನವರು ಎಲ್ರೂ ತುಂಬಾನೇ ಸಂತೋಷದಲ್ಲಿದ್ರು. ಮನೆಗೆ ಹೋದ ಸುಧಾಕರ್ ಮನೆ ಮುಂದ್ಗಡೆ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದ. ಆವಾಗ ಅದನ್ನು ನೋಡ್ತಾ ಇದ್ದ ಅವನ ಹೆಂಡತಿಯಾದ ವೈದೇಹಿ, ಮಗಳಾದ ಚಾಂದಿನಿ ಏನಪ್ಪಾ ಅಂತ ನೋಡ್ತಾ ಇದ್ರು. ಯಾಕೆ ಮನೆ ಸುತ್ತಮುತ್ತ ಅಪ್ಪ ಈ ರೀತಿ ತಿರುಗಾಡ್ತಾ ಇದ್ದಾರೆ ಅಂತ ಚಾಂದಿನಿ ತನ್ನ ಗಂಡನಿಗೆ ಏನಾಯ್ತೋ ಏನೋ ಅಂತ ವೈದೇಹಿ ಯೋಚನೆ ಮಾಡ್ತಿದ್ರು. ಅಮ್ಮ, ಏನಮ್ಮ ಇದು? ಅಪ್ಪ ಯಾಕೆ ಈ ರೀತಿ ತಿರ್ಗಾಡ್ತಿದ್ದಾರೆ? ಯಾಕೆ ಅಂತ ನನಗೆ ಗೊತ್ತಿದ್ರೆ ತಾನೇಮ್ಮ ನಾನು ನಿನಗೆ ಹೇಳಕ್ಕೆ. ಅಮ್ಮ, ಅಪ್ಪನಿಗೆ ಏನಾಯ್ತಾ ಅಂತ ಸ್ವಲ್ಪ ಕೇಳಮ್ಮ. ಏನ್ರಿ ಆಯ್ತೋ, ಯಾಕೆ ಈ ರೀತಿ ತಿರ್ಗಾಡ್ತಾ ಇದ್ದೀರಾ? ವೈದೇಹಿ, ಸ್ವಲ್ಪ ಹೊತ್ತು ನನ್ನ ಹತ್ರ ಮಾತಾಡ್ಬೇಡ. ನಾನು ಹಬ್ಬದೂಟದ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಹಣ ಖರ್ಚು ಮಾಡದೆ ಹೇಗೆ ಊಟ ಹಾಕೋದು ಅಂತ ಎಷ್ಟೋ ಯೋಚನೆ ಮಾಡಿದ್ರು ಐಡಿಯಾನೇ ಸಿಗ್ತಾ ಇಲ್ಲ. ಏನ್ ಮಾಡೋದು ಅರ್ಥ ಆಗ್ತಿಲ್ಲ. ಅದಕ್ಕೆ ಯೋಚನೆ ಮಾಡ್ಕೊಂಡು ನಾನು ಈ ರೀತಿ ತಿರುಗಾಡ್ತಾ ಇರೋದು. ಸರಿ ಹೋಯ್ತು, ಅಂದ್ರೆ ನಿಜವಾಗ್ಲೂ ಹಬ್ಬದೂಟ ಎಲ್ರಿಗೂ ಹಾಕಲ್ವಾ ನೀವು? ಏನ್ ವೈದೇಹಿ, ನನ್ನ ನೋಡಿದ್ರೆ ಹುಚ್ಚಂತರ ಕಾಣಿಸ್ತಿದ್ದೀನಾ? ಏನ್ರಿ ನೀವು, ನಿಮ್ಮನ್ನ ನಾನ್ ಯಾವಾಗ ಹುಚ್ಚ ಅಂತ ಹೇಳ್ದೆ? ನೀವೇ ಅಲ್ವಾ ಎಲ್ರಿಗೂ ಹಬ್ಬದೂಟ ಹಾಕ್ತೀನಿ ಅಂತ ಹೇಳಿದ್ದು? ಇವಾಗ ಹಣ ಖರ್ಚು ಮಾಡದೆ ಹಬ್ಬದೂಟ ಹೇಗ್ ಹಾಕೋದು ಅಂತ ಯೋಚನೆ ಮಾಡಿದ್ರೆ ನಿಮ್ಮನ್ನ ಇನ್ನೇನ್ ಹೇಳದ್ ನಾನು? ವೈದೇಹಿ, ಇದ್ರ ಬಗ್ಗೆ ನೀನ್ ಯೋಚನೆ ಮಾಡದೆ ಮಗ್ಳನ್ನ ಕರ್ಕೊಂಡು ಮನೆಯೊಳಗಡೆ ಹೋಗೋ. ಆವಾಗ್ಲೇ ಸುಧಾಕರ್ಗೆ ಒಂದು ಒಳ್ಳೆ ಯೋಚನೆನೋ ಬಂತು. ಅವನು ಸಂತೋಷದಿಂದ, ಹಾ ವೈದೇಹಿ, ನಾನು ಕರ್ದ ಹಬ್ಬದೂಟಕ್ಕೆ ಊರಿನವರು ಬರ್ದೇ ಇದ್ರೆ ನಾನು ಹಬ್ಬದೂಟ ಹಾಕ್ಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ನನ್ನ ಹತ್ರ ಇರುವ ಹಣದಲ್ಲಿ ಒಂದ್ ರೂಪಾಯಿ ಕೂಡ ಖರ್ಚಾಗಲ್ಲ ಅಲ್ವಾ? ಅದ್ ಹೇಗೆ ಬರ್ದೇ ಇರ್ತಾರೆ ಹೇಳಿ? ಊರಿನವ್ರಿಗೆಲ್ರಿಗೂ ಹಬ್ಬದೂಟ ಹಾಕ್ತೀನಿ ಅಂತ ಹೇಳಿದೀರಾ. ನಿಮ್ಮ ಜಿಪುಣತನನ ಬಿಟ್ಬಿಟ್ಟು ಇಷ್ಟು ದಿನ ಕೂಡಿಟ್ಟಿರುವ ಹಣದಲ್ಲಿ ಸ್ವಲ್ಪ ತೆಗ್ದು ಖರ್ಚು ಮಾಡಿ, ಅವಾಗ ಯಾವುದೇ ಸಮಸ್ಯೆನೂ ಇರಲ್ಲ. ಏನ್ ಮಾಡ್ಬೇಕೋ ಏನ್ ಮಾಡ್ಬಾರ್ದೋ ಇದೆಲ್ಲಾನು ನನಗೊತ್ತು. ನೀನು ಮಗಳನ್ನ ಕರ್ಕೊಂಡು ಮನೆಯೊಳಗಡೆ ಹೋಗೋ, ನನಗೆ ಸ್ವಲ್ಪ ಕೆಲ್ಸ ಇದೆ ಹಾಗಂತ ಅಂದ್ಕೊಂಡು ಮನೆಯಿಂದ ಹೊರಟು ಸುಧಾಕರ್ ಬೀದಿಗೆ ಬಂದ. ಒಬ್ರ ಹತ್ರ ಹೋಗಿ ಇನ್ನೊಬ್ರ ಬಗ್ಗೆ ಚಾಡಿ ಹೇಳಿದ್ರೆ ಅವರ ಮಧ್ಯದಲ್ಲಿ ಜಗಳ ಬರುತ್ತೆ. ಎಲ್ರ ಮಧ್ಯದಲ್ಲಿ ಈ ರೀತಿ ಜಗಳ ಬಂದ್ರೆ ನಾನು ಹಬ್ಬದೂಟ ಹಾಕ್ತೀನಿ ಅನ್ನೋ ವಿಷಯನೇ ಎಲ್ರೂ ಮರ್ತೋಗ್ತಾರೆ. ಆವಾಗ ನನ್ನ ಹತ್ರ ಇರುವ ಹಣನೂ ಖರ್ಚಾಗೋದಿಲ್ಲ ಅಲ್ವಾ? ಹಾಗಂತ ಅನ್ಕೊಂಡು ಸುಧಾಕರ್ ಹೋಗ್ತಾ ಇದ್ದಾಗ ಒಂದು ಮರದ ಕೆಳಗಡೆ ತರಕಾರಿ ಗಾಡಿನ ಇಟ್ಕೊಂಡು ಸಾವಿತ್ರಿ ಅಮ್ಮ ನಿಂತ್ಕೊಂಡಿರೋದನ್ನ ನೋಡ್ದ. ಮೊದ್ಲು ಇವ್ರತ್ರಿಂದಾನೇ ಶುರು ಮಾಡೋಣ ಹಾಗಂತ ಅನ್ಕೊಂಡು ಅವನು ಸಾವಿತ್ರಿ ಅಮ್ಮನ ಹತ್ತಿರ ಹೋಗಿ, ಅರೆ ಸುಧಾಕರ್ ಬಾಪಾ, ಹಬ್ಬದೂಟ ಹಾಕ್ತೀನಿ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ತರಕಾರಿಗೆ ಆರ್ಡರ್ ಕೊಟ್ಟು ಹೋಗೋಕೆ ಬಂದಿದೀಯಾ? ನನ್ನ ಹತ್ರ ತರಕಾರಿಗಳು ಚೆನ್ನಾಗಿರುತ್ತೆ, ಆದ್ರೆ ನಿನ್ನತ್ರ ತರಕಾರಿಗಳು ಚೆನ್ನಾಗಿರಲ್ಲ ಅಂತ ಆ ರಂಗಮ್ಮ ನನ್ನ ಹತ್ರ ಹೇಳ್ತಿದ್ರು ಸಾವಿತ್ರಿ ಅಮ್ಮ. ಅದನ್ನು ಕೇಳಿ ರಂಗಮ್ಮನ ಮೇಲೆ ಸಾವಿತ್ರಿಗೆ ಕೋಪ ಬಂತು. ಅವಳಿದ್ದಾಳೆ ಲೂಸು, ಯಾವಾಗ್ಲೂ ನಿಜ ಹೇಳಲ್ಲ ಅವಳು. ನನ್ನ ಹತ್ರ ನಿಜವಾಗ್ಲೂ ತರಕಾರಿಗಳೆಲ್ಲ ಚೆನ್ನಾಗಿರುತ್ತೆ, ಏನೇನ್ ತರಕಾರಿ ಬೇಕೋ ಹೇಳ್ಬಿಟ್ಟು ಹೋಗಿ, ಮೂರನೇ ದಿನ ನಾನೇ ತಗೊಂಡ್ ಬಂದು ಮನೇಲಿ ಕೊಡ್ತೀನಿ. ನೀವು ಕೇಳೋ ಹಾಗೇನೆ ಎಲ್ಲ ತರಕಾರಿಗಳನ್ನ ಚೆನ್ನಾಗಿ ತಗೊಂಡ್ ಬಂದು ಕೊಡ್ತೀನಿ. ಆ ರಂಗಮ್ಮ ಕೂಡ ಇದೇ ಹೇಳ್ತಾ ಇದ್ರು, ಅವಳು ಯಾವಾಗ್ಲೂ ನನ್ನ ಹತ್ರನೇ ತರಕಾರಿಗಳು ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ, ಅವಳ ಮಾತನ್ನ ನಂಬ್ಲೇಮಾರ್ದು ಅಂತ. ಇವಾಗ ನಾನು ಯಾರು ಹೇಳಿದ ಮಾತನ್ನ ನಂಬೋದು? ನೀವ್ ಹೇಳೋ ಮಾತನ್ನ ನಂಬೇಕಾ, ಇಲ್ಲ ಅವ್ರು ಹೇಳಿದ ಮಾತನ್ನ ನಂಬೇಕಾ? ನನಗೀ ತರಕಾರಿ ಬೇಡ ಹಾಗಂತ ಹೇಳಿ ಸುಧಾಕರ್ ಅಲ್ಲಿಂದ ಹೋದ. ಆವಾಗ ರಂಗಮ್ಮನ ಮೇಲೆ ಸಾವಿತ್ರಿಗೆ ತುಂಬಾನು ಕೋಪ ಬಂತು. ತಕ್ಷಣ ತರಕಾರಿ ಗಾಡಿನ ಅಲ್ಲಿಂದ ತಗೊಂಡು ರಂಗಮ್ಮನ ಮನೆಗೆ ಹೋಗಿ ಜಗಳ ಮಾಡಿದ್ರು. ಹಾಗೆ ರಂಗಮ್ಮ ಸಾವಿತ್ರಿ ಅಮ್ಮನ ಮಧ್ಯದಲ್ಲಿ ಜಗಳ ತುಂಬಾ ಜೋರಾಗಿನೇ ನಡೀತಾ ಇತ್ತು. ಇದನ್ನೆಲ್ಲ ದೂರದಿಂದ ನೋಡ್ತಾ ಇದ್ದ ಸುಧಾಕರ್ ತುಂಬಾನೇ ಸಂತೋಷದಿಂದ ನಗಾಡ್ಕೊಂಡು ಆಮೇಲೆ ಅಲ್ಲಿಂದ ಹೊಲದ ಹತ್ತಿರ ಹೋಗ್ತಾ ಇದ್ದ. ಅಲ್ಲಿ ವೀರಯ್ಯ ಸಿದ್ದಯ್ಯ ಇಬ್ರು ಕೂಡ ಹೊಲದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ನೀವಿಬ್ರು ಇಲ್ಲೇ ಇದ್ದೀರಾ? ಏನಪ್ಪಾ ಸುಧಾಕರ್, ಇದ್ದಕ್ಕಿದ್ದಂತೆ ಹೊಲದ ಕಡೆ ಎಲ್ಲ ಬಂದಿದೀಯಾ? ಅಲ್ಲ ಸಿದ್ದಯ್ಯ, ನೀನ್ ಹೊಲದಲ್ಲಿ ಬೆಳೆಯೋ ಅಕ್ಕಿಯಿಂದ ಅನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೆ. ಅದನ್ ಕೇಳಿ ವೀರಯ್ಯನಿಗೆ ಕೋಪ ಬಂತು. ಅಯ್ಯೋ ವೀರಯ್ಯ, ನಿನ್ ಹೊಲದಲ್ಲಿ ಕೂಡ ಚೆನ್ನಾಗಿ ಬೆಳೆ ಬೆಳೆಯುತ್ತೆ, ಆದ್ರೆ ಆದ್ರೆ ಇಲ್ಲ ಏನೂ ಇಲ್ಲ, ನನ್ನ ಹತ್ರನೇ ಅಕ್ಕಿ ತುಂಬಾ ಚೆನ್ನಾಗಿರುತ್ತೆ, ನೀನು ನನ್ನ ಹತ್ರನೇ ತಗೊಳ್ಬೇಕು. ಆ ಸಿದ್ದಯ್ಯಕ್ಕಿಂತ ಒಂದ್ ರೂಪಾಯಿ ಕಡಿಮೆ ಮಾಡಿನೇ ಕೊಡ್ತೀನಿ. ಇಲ್ಲ ಇಲ್ಲ ಸುಧಾಕರ್, ನಾನು ಹತ್ತು ರೂಪಾಯಿ ಕಡಿಮೆ ಮಾಡಿ ಕೊಡ್ತೀನಿ. ಹಾಗಾದ್ರೆ ನೀವೇ ಮಾತಾಡಿ ಒಂದು ನಿರ್ಧಾರ ಮಾಡಿ ಹಾಗಂತ ಹೇಳಿ ಸುಧಾಕರ್ ಅಲ್ಲಿಂದ ಹೋದ. ವೀರಯ್ಯ ಸಿದ್ದಯ್ಯ ಇಬ್ರು ಕೂಡ ತುಂಬಾನೇ ಜಗಳ ಮಾಡ್ತಾ ಇದ್ರು. ಅದನ್ನ ನೋಡ್ತಾ ಇದ್ದ ಸುಧಾಕರ್ ಮನಸ್ಸೊಳಗಡೆ ತುಂಬಾನು ಸಂತೋಷಪಟ್ಟ. ಹಾಗೆ ಎರಡೇ ಎರಡು ದಿನಗಳಲ್ಲಿ ಊರಿನವರು ಎಲ್ರಿಗೂ ಏನೇನೋ ಚಾಡಿನ ಹೇಳಿ ಊರಿನವರ ಮಧ್ಯದಲ್ಲಿ ಇದ್ದ ಆ ಪ್ರೀತಿ ಪ್ರೇಮ ಎಲ್ಲಾನು ಹೋಯ್ತು. ಎಲ್ರೂ ಜಗಳ ಮಾಡಕ್ಕೆ ಶುರು ಮಾಡಿದ್ರು. ಒಬ್ರನ್ನ ನೋಡಿ ಇನ್ನೊಬ್ರು ಶತ್ರುಗಳನ್ನ ನೋಡಿದ ತರ ಮುಖ ತಿರುಗಿಸ್ಕೊಂಡು ಹೋಗ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ದ ಸುಧಾಕರ್ ತುಂಬಾನು ಸಂತೋಷಪಟ್ಟ. ಅಮ್ಮಯ್ಯ, ಹೇಗೋ ಒಬ್ರ ಮೇಲೆ ಒಬ್ರು ತುಂಬಾನೇ ಕೋಪದಲ್ಲಿದ್ದಾರೆ. ಈ ಕೋಪದಲ್ಲಿ ನಾನು ಹಬ್ಬದೂಟ ಹಾಕ್ತೀನಿ ಅನ್ನುವ ವಿಷಯನೇ ಮರ್ತೋಗಿರ್ಬೋದು. ಖಂಡಿತ ನಾಳೆ ಯಾರು ನನ್ ಮನೆಗೆ ಹಬ್ಬದೂಟಕ್ಕೆ ಬರಲ್ಲ, ಆದ್ರಿಂದ ನನ್ ಮನೇಲಿ ಖರ್ಚುನೂ ಆಗೋದಿಲ್ಲ.
ಹಾಗಂತ ಅಂದ್ಕೊಂಡು ಸುಧಾಕರ್ ಮನೆಗೆ ಹೋದ. ಆ ದಿನ ರಾತ್ರಿ ಅವನು ಮನೆ ಹೊರಗಡೆ ಸಂತೋಷವಾಗಿ ಮಲಗಿ ನಿದ್ರೆ ಮಾಡ್ದ. ಚಾಂದಿನಿ ವೈದೇಹಿ ಒಳಗಡೆ ಮಲಗಿದ್ರು. ಆ ದಿನ ಮುಗ್ದು ಮರುದಿನ ಬೆಳಗ್ಗೆ ಸುಧಾಕರ್ ಊರಿನವರಿಗೆ ಹಬ್ಬದೂಟ ಹಾಕ್ತೀನಿ ಅಂತ ಹೇಳಿದ ದಿನ. ಆದ್ರೆ ಆ ವಿಷಯ ಮರ್ತೋಗಿ ಅವನು ಮಲಗಿ ನಿದ್ರೆ ಮಾಡ್ತಿದ್ದ. ಆದ್ರೆ ಊರಿನವರು ಎಲ್ರು ಕೂಡ ಸುಧಾಕರ್ ಹಬ್ಬದೂಟ ಹಾಕ್ತೀನಿ ಅನ್ನುವ ವಿಷಯನ ನೆನ್ಪಲ್ಲಿಟ್ಕೊಂಡು ಅವನ ಮನೆಗೆ ಬಂದ್ರು. ಸುಧಾಕರ್ ಎದ್ದೇಳಪ್ಪ, ಇವತ್ತೇ ಅಲ್ವಾ ನೀನು ಹಬ್ಬದೂಟ ನಮಗೆ ಹಾಕ್ತೀನಿ ಅಂತ ಹೇಳಿದ್ದು, ಬೇಗ ಎದ್ದೇಳು. ಹೌದಪ್ಪ ಸುಧಾಕರ್, ಬೇಗ ಎದ್ದು ನಮ್ಮೆಲ್ರಿಗೂ ಹಬ್ಬದೂಟನ ಹಾಕಪ್ಪ. ಹಾಗಂತ ಎಲ್ರೂ ಅವನನ್ನ ಎಬ್ಸಿದ್ರು. ಆವಾಗ ಕಣ್ಬಿಟ್ಟು ನೋಡಿದ ಸುಧಾಕರ್ ಊರಿನವರು ಎಲ್ರೂ ಅವನ ಸುತ್ತಮುತ್ತ ನಿಂತ್ಕೊಂಡಿರೋದನ್ನ ನೋಡಿ ಅವನ್ ತುಂಬಾನು ಆಶ್ಚರ್ಯಪಟ್ಟ. ಏನಿದು, ಎಲ್ರೂ ಬೆಳಗ್ ಬೆಳಗ್ಗೆ ನನ್ ಮನೆ ಮುಂದ್ಗಡೆ ಬಂದು ನನ್ ಸುತ್ತ ನಿಂತ್ಕೊಂಡಿದ್ದೀರಾ? ಇವತ್ತು ನೀನು ಹಬ್ಬದೂಟ ಹಾಕ್ತೀನಿ ಅಂತ ಹೇಳ್ದೆ ಅಲ್ಲಪ್ಪ, ಅದನ್ನ ತಿಂದ್ಬಿಟ್ಟು ಹೋಗೋದಕ್ಕೋಸ್ಕರ ಬಂದಿದ್ದೀವಿ. ಹಾಗಂತ ಊರಿನವರು ಎಲ್ರೂ ಹೇಳಿದ್ದನ್ನ ಕೇಳಿ ಸುಧಾಕರ್ಗೆ ಏನ್ ಮಾಡ್ದು ಅಂತ ಅರ್ಥ ಆಗ್ಲಿಲ್ಲ. ಬೇರೆ ದಾರಿನೇ ಇಲ್ದೆ ಅವನು ಕೂಡಿಟ್ಟ ಹಣನ ತೆಗ್ದು ಅದ್ರಲ್ಲಿ ಅವನು ಊರಿನವರಿಗೆ ಎಲ್ರಿಗೂ ಕೂಡ ಹಬ್ಬದೂಟನ ಮಾಡಿ ಹಾಕ್ತ. ಊರಿನವರು ಎಲ್ರೂ ಜಿಪುಣ ಸುಧಾಕರ್ ಹಾಕಿದ ಹಬ್ಬದೂಟ ತುಂಬಾ ಚೆನ್ನಾಗಿದೆ ಅಂತ ಹೊಟ್ಟೆ ತುಂಬಾ ತಿಂದ್ರು. ಆದ್ರೆ ಪಾಪ ಸುಧಾಕರ್ ಮುಖ ಮಾತ್ರ ಬಾಡಿ ಹೋಗಿತ್ತು. ಆದ್ರೆ ಚಾಂದಿನಿ ವೈದೇಹಿ ಇಬ್ರು ತುಂಬಾನೇ ಸಂತೋಷಪಟ್ರು. ಇದು ಇವತ್ತಿನ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮ ಎಲ್ಲರನ್ನ ಭೇಟಿಯಾಗೋ ತನಕ ಧನ್ಯವಾದ.